ನಮ್ಮ ಒಳಗಡೆ ಇರುವಂಥ ಆತ್ಮ ಒಂದೇ ಅನ್ನೋ ಮಾತನ್ನು, ಅದು ಪುನರ್ಜನ್ಮ ತಾಳ್ತಾ ಇರುತ್ತೆ ಮೋಕ್ಷ ಪಡೆಯುವವರೆಗೂ ಅನ್ನೋದೊಂದು ಮಾತಿದೆ.
ಈ ಹಿಂದಿನ ಜನ್ಮ ಮುಂದಿನ ಜನ್ಮ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು, ಅಯ್ಯೋ ಅಲ್ಲ ಅವಾಗ ಹಂಗಾಗಿತ್ತು, ಇನ್ನು ಮುಂದೆ ಏನಾಗುತ್ತೋ ಅಂತ ತಲೆ ಕೆಡಿಸ್ಕೊಂಡು ಹೆದರ್ಕೊಂಡು ಹೇಗೋ ಬಾಳೋ ಬದಲು, ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು ಅಂತ ಅಷ್ಟೇ. ಅದಿಟ್ಕೊಳ್ಳಿ, ಜುಮ್ ಅಂತ ಹೋಗಿ.
ಸೊ ಪ್ರವೀಣ್ ನಾಯಕ್ ಸರ್ ನಮ್ಮ ಜೊತೆಗಿದ್ದಾರೆ, ಮನಃಶಾಸ್ತ್ರಜ್ಞರು ಮತ್ತು ಆಧ್ಯಾತ್ಮಿಕ ಚಿಂತಕರು, ಲೇಖಕರು. ನಾವು ಮಾತಾಡ್ತಾ ಇದ್ವಿ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಅಂದರೆ ಎಲ್ಲವನ್ನೂ ಸೈನ್ಸ್ ಬೇಸಿಸ್ ಮೇಲೆ ನೋಡುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡಬೇಕು. ನಮ್ಮ ಸ್ಟುಡಿಯೋದಲ್ಲಿ ನಂಬಿಕೆಯಿಂದ ಪ್ರಶ್ ಸ್ಪಷ್ಟಪಡಿಸುವಂಥ ಒಂದಷ್ಟು ಜನ ಬಂದು ನಂಬಿಕೆಯಿಂದ ಹೇಳ್ತಾರೆ. ಬಟ್ ಪ್ರತಿ ಸಮಯದಲ್ಲೂ ನಾನು ಸೈನ್ಸಿಂದ ನೋಡುವಂಥ ಪ್ರಯತ್ನವನ್ನು ಮಾಡ್ತಿರ್ತೀನಿ. ಬಟ್ ಪ್ಯೂರ್ ಸೈನ್ಸಿಂದ ನೋಡುವಂಥ ಪ್ರಯತ್ನವನ್ನು ಮಾಡಿದಾಗ ನನಗೆ ಪ್ರವೀಣ್ ನಾಯಕ್ ಸರ ಸರ್ ಅವ್ರ ಜೊತೆ ಮಾತಾಡ್ಬೇಕನ್ನಿಸುತ್ತೆ. ಯಾಕೆಂದರೆ ಅವರು ಸಾಧಕರಾಗಿದ್ದು ಕೂಡ ಅದನ್ನೆಲ್ಲವನ್ನೂ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಸರ್, ನಾನು ಇನ್ನೊಂದು ನಮ್ಮಲ್ಲಿ ಇರುವಂಥ, ನಮ್ಮ ಭಾರತೀಯರಲ್ಲಿ ಇರುವಂಥ ಒಂದು ನಂಬಿಕೆ, ನಮ್ಮ ಕರ್ಮ ಸಿದ್ಧಾಂತ ಮತ್ತು ನಮ್ಮ ಪುನರ್ಜನ್ಮ, ಪೂರ್ವಜನ್ಮ ಮತ್ತು ಪುನರ್ಜನ್ಮ, ಆತ್ಮ ಅವಿನಾಶಿ ಅನ್ನೋದು ಭಗವದ್ಗೀತೆಯಲ್ಲಿ ಬರುವಂಥದ್ದು. ಮಳೆಯಾದ ನೀರು ತೊಯಿಸಲಾರದು, ಅದನ್ನು ಖಡ್ಗ ಕತ್ತರಿಸಲಾರದು, ಬೆಂಕಿ ಅದನ್ನು ನಾಶ ಮಾಡಲಾಗದು. ಸೊ ಆತ್ಮ ಅವಿನಾಶಿ, ನೀನು ಮತ್ತೆ ಹುಟ್ಟುತ್ತೀಯ, ನಿಮ್ಮ ನಿನ್ನೇನು ಹಿಂದೆನೂ ಜನ್ಮ ಇತ್ತು, ನಿಂಗೆ ಈಗ ಒಂದು ಜನ್ಮ ಇದೆ, ಮತ್ತೆ ನೀನು ಹುಟ್ಟುತ್ತೀಯ. ನೀನು ಅಂದರೆ ನಿನ್ನೊಳಗಡೆ ಅಂತ ಆತ್ಮ. ಈಗ ನಾನು ಗೌರೀಶ್ ಆಗಿಯೇ ಹುಟ್ಟಲ್ಲ, ನೀವು ಪ್ರವೀಣ್ ನಾಯಕ್ ಆಗಿ ಹುಟ್ಟಲ್ಲ, ಬೇರೆ ರೂಪದಲ್ಲಿ ಇರ್ತೀವಿ, ಬಟ್ ನಮ್ಮ ಒಳಗಡೆ ಇರುವಂಥ ಆತ್ಮ ಒಂದೇ ಅನ್ನೋ ಮಾತನ್ನು, ಅದು ಪುನರ್ಜನ್ಮ ತಾಳ್ತಾ ಇರುತ್ತೆ ಮೋಕ್ಷ ಪಡೆಯುವವರೆಗೂ ಅನ್ನೋದೊಂದು ಮಾತಿದೆ. ಸೊ ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಬಗ್ಗೆ ನಾನು ಆಲ್ರೆಡಿ ಒಂದು ಸಲ ಮಾತಾಡಿದ್ದೀನಿ, ಅದಕ್ಕೆ ರಿಯಾಕ್ಷನ್ ಬಂತು, ಕೃಷ್ಣ ಹೇಳಿ ಸುಳ್ಳ ಅಂತ. See, the problem is when you link God to this argument, ನಾನು ಗಪ್ಚುಪ್ಪು, ನನಗೆ ನಿಮ್ಮ ನಂಬಿಕೆ ಹಾಳು ಮಾಡೋಕ್ಕೆ ಇಷ್ಟನೇ ಇಲ್ಲ. ನಾನು ಕಂಡುಕೊಂಡ್ರೆ ಸತ್ಯ ಹೇಳು ಅಂದ್ರೆ ಮಾತ್ರ ಹೇಳ್ತೀನಿ. ಹಂಗಾರೆ ಕೃಷ್ಣ ಹೇಳಿ ಸುಳ್ಳು ನಾನು ಯಾಕೆ ಹೇಳಲಿ? ನಿಮ್ಗೆ ಅದು ನಿಜ ಅನ್ಸರೆ ನಿಜ, ಇನ್ಯಾವನಿಗೆ ಅನ್ಸಿದ್ರೆ ಅಲ್ದ ಅಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ನಂದು ಮಾತ್ರ ಹೇಳಬಲ್ಲೆ. ಅದು ಒಂದು ಪ್ರಾಬ್ಲಮ್ ಬಂತು ಅವಾಗ. ಹಾಗಿದ್ದಾಗ ನಾನು ಬೇರೆ ಉದಾಹರಣೆಗಳು ಕೊಡಬೇಕಾಗುತ್ತೆ. ಏನೋ ಕೆಲವು ಹೇಳ್ತೀನಿ ನೋಡಿ, ನಮ್ಮಲ್ಲಿರೋ ಸಿದ್ಧಾಂತಗಳ ಪ್ರಕಾರ ಜಸ್ಟ್ ಜನರಲ್ ಹೇಳ್ತೀನಿ. ಎಲ್ಲ ಎಷ್ಟೋ ಜೀವಗಳು ಜೀವಗಳನ್ನ ಪಡೆದುಕೊಂಡ್ಮೇಲೆ ಜೀವಿಗಳಾಗಿ ನೀವು ಹುಟ್ಟಿ ಕ್ರಿಮಿ ಕೀಟ ಎಲ್ಲ ಆಗಿ ಹುಟ್ಟಿ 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 ಕೊನೆಗೆ ನಿನಗೆ ಉತ್ತಮವಾದ ಮನುಷ್ಯ ಜನ್ಮ ಸಿಗೋದು ಅಂತ. ಹ್ಞೂ ಇವಾಗ ಮನುಷ್ಯ ಮತ್ತೆ ಹುಟ್ಟುತ್ತಾನೆ, ಅವನಿಗೆ ಸಾವಿಲ್ಲ ಅಂದರೆ ಅವನು ಇನ್ನೊಂದು ಸಲ ಹುಡ್ತಾನೆ ತಿರ್ಗ. ಮೋಕ್ಷ ಅನ್ನೋದು ಎಲ್ಲೋ ಕೋಟಿಗೆ ಒಬ್ಬನಿಗೆ, ಮಿಕ್ಕಿದೆಲ್ಲ ಹುಟ್ಟುತ್ತಾನೆ ಇರ್ತಾರೆ. ಈ ಕಡೆ ಕ್ರಿಮಿಗಳು ಬರ್ತಾ ಇದ್ದಾವೆ, ಅವು ಎಲ್ಲ ಡೆವಲಪ್ ಆಗಿ ಆಗಿ ಮನುಷ್ಯನ ಬರ್ತವೆ. ಇದಕ್ಕೆ ಎಲ್ಲಿ ಎಂಡು?
ಈಗ ಇನ್ನೊಂದೇನು ಹೇಳ್ತಾರೆ, ಮನುಷ್ಯ ದುಷ್ಕೃತ್ಯಗಳನ್ನು ಮಾಡಿದ್ರೆ ಅವನು ಮತ್ತೆ ಕತ್ತೆಯಾಗೋ ಕುರಿಯಾಗೋ ನರಿಯಾಗೋ ಹುಡ್ತಾನೆ ಅಂತ. ಇವ್ರು ಯಾರೂ ಕಮ್ಮಿ ಆಗಿಲ್ಲ, ಇದ್ದವರು ಇನ್ಕ್ರೀಸ್ ಆಗ್ತಾನೆ ಇದ್ದಾರೆ, ಆ್ಯಡ್ ಆಗ್ತಾ ಇದ್ದಾವೆ ಇನ್ನು. ಇಲ್ಲಿ ಯಾವಾಗ ಇವನು ಹಿಂದಕ್ಕೆ ಹೋಗೋದು, ಯಾವಾಗ ಈ ಸಂಖ್ಯೆ ಕಮ್ಮಿ ಆಗೋದು, ಇದು ಏನು ಕಮ್ಮಿ ಆಗಲ್ಲ, ಇದು ಬೆಳೀತಾನೇ ಇದೆ. ಏನು ಫ್ಯಾಮಿಲಿ ಪ್ಲ್ಯಾನಿಂಗು ಮಣ್ಣು ಮಸಿ ಅಂತ ಯಾರು ಬಡ್ಕೊಂಡ್ರು ಇದನ್ನು ಕಮ್ಮಿ ಮಾಡೋಕ್ಕಾಗಿಲ್ಲ. ನಾವು ಲಾಜಿಕಲಿ ಮಾತಾಡೋಕ್ಕೆ ಹೋದರೆ ನೈಂಟಿ ಪರ್ಸೆಂಟ್ ದುಷ್ಟರಿರೋ ಥರ ಕಾಣುತ್ತಪ್ಪ ಈ ಜಗತ್ತು. ಬೇಡ, ಏಯ್ಟಿ ಸೆವೆಂಟಿ ಸಿಕ್ಸ್ಟಿ ಫಿಫ್ಟಿನೇ ಇಟ್ಕೊಳ್ಳಿ. ಈ ಫಿಫ್ಟಿ ಹೋಗ್ಬೇಕು ತಾನೆ, ಕಮ್ಮಿ ಆಗ್ಬೇಕು ತಾನೆ ನೆಕ್ಸ್ಟ್ಗೆ. ಇನ್ನು ಯಾವುದೋ ಕ್ರಿಮಿ ಅದೊಂದು ನೂರು ಜನ್ಮ ಥರದ್ದು ಬರೋದು ಟೈಮ್ ಇದೆ ಬೇಕಾದಷ್ಟು. ಅದ್ರ ಹಳೇದಿಂದ ಬಂದರೂ ಕೂಡ ಅವು ಭಾಳ ಕಮ್ಮಿ. ನಾನು ಹಂಗೂ ಹೇಳಿದೆ, ಅವಕ್ಕೆ ಹಂಗೆ ಅವು ಇವರು ಇವನು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಜನ್ಮ ತಗೋತಾನೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಜನ್ಮ ತಗೋತಾನೆ. ಹೋದ ಜನ್ಮದಲ್ಲಿ ನೀನು ಕತ್ತೆ ಆಗಿದ್ದೆ ಅಂದಾಗ ಅಥವಾ ದನ ಆಗಿದ್ದೆ ಅಂದರೆ ಅದೇನು ಒಳ್ಳೆ ಕೆಲಸ ಅಂತ ಮಾಡೋದು, ಅದಕ್ಕೆ ಏನು ಗೊತ್ತಿದೆ ಒಳ್ಳೆ ಕೆಲಸ ಕೆಟ್ಟ ಕೆಲಸ, ಅದೇ ಹೆಂಗೆ ಮುಂದಿನ ಜನ್ಮಕ್ಕೆ ಹೋಯಿತು? ಈಗ ನಮ್ಗೆ ಒಳ್ಳೆ ಜನ್ಮ ಬೇಕು ಅಂದರೆ ನಾವು ಏನೋ ಮಾಡ್ಬೇಕು ತಾನೆ, ಒಳ್ಳೆ ಕೆಲಸ, ದಾನ ಧರ್ಮ ಏನೇನೋ ಇದ್ದಾವೆ. ಇವೆಲ್ಲ ಏನು ಮಾಡ್ತವೆ? ಹುಲಿ ಅದಕ್ಕೆ ಗೊತ್ತಿರೋದೇ ಹೊಡೆದು ಬಡ್ದು ತಿನ್ನೋದು ಆಹಾರ ಅದ್ರದ್ದು. ಅದಕ್ಕೆ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅನ್ನೋದು ಗೊತ್ತಿದ್ರೆ ತಾನೇ ಅದು ಮಾಡೋದು. ಇವೆಲ್ಲ ಹೆಂಗೆ ಆಗ್ತವೆ ಅವಾಗ ಮುಂದಿನ ಜನ್ಮಕ್ಕೆ ಹೆಂಗೆ ಹೋಗ್ತವೆ, ನೆಕ್ಸ್ಟ್ ಪ್ರಮೋಷನ್ ಹೆಂಗೆ ಸಿಗುತ್ತೆ ಅದಕ್ಕೆ?
ಮನುಷ್ಯನೇ ಹುಲಿಯಾಗೋ ನರಿಯಾಗೋ ಮತ್ತೆ ಮನುಷ್ಯ ಜನ್ಮಕ್ಕೆ ಬರ್ತಾನೆ ಅನ್ನೋದು ಇರ್ಬೋದು ಬಹುಶಃ. ಅಂದ್ರೆ ಅಲ್ಲಿ ಅದು ಒಂದು
ಅದು ಹೆಂಗೆ? ಈಗ ನೀವು ಒಳ್ಳೆ ನೀವು ನೀವು ಒಳ್ಳೆ ಕೆಲಸ ಮಾಡಿದ್ರೆ ಓಕೆ, ನೀವು ಕೆಟ್ಟ ಕೆಲಸ ಮಾಡಿದ್ರೆ ನಿಮಗೆ ಮಾತ್ರ ನರುಲ್ಲ. ಹಂಗಾರೆ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಜನ್ಮ, ಇಲ್ದಿದ್ರೆ ನಿಮ್ಮ ಕತೆ ಜನ್ಮ ಅಂತ. ಕತೆಗಿಲ್ವಾ? ಈ ಕತೆಗೆ ಒಳ್ಳೆ ಜನ್ಮ ಯಾರು ಕೊಡೋರು? ಈಗ ಒರಿಜಿನಲ್ ಸರ್, ನೀವು ಕತೆ ಅದು ಮನುಷ್ಯ ಕತೆಯಾಗಿ ಹುಟ್ಟಿದ್ದು ಬೇಡ, ಕತ್ತೆನೇ ಇದೆ. ಆ ಕತ್ತೆ ಹೆಂಗೆ ಮುಂದಿನ ಜನ್ಮಕ್ಕೆ ಹೋಗೋದು? ಅದಕ್ಕೇನು ಕ್ಲಾಸ್ ಇಲ್ಲ. ಅದು ಪಾಪ ಒತ್ಕೊಂಡು ಹುರ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಸತ್ತೋಗುತ್ತೆ.
ಆಮೇಲೆ ಕತ್ತೆಗೆ ಅದು ಕತ್ತೆ ಜನ್ಮ ಅಂತ ಹೇಳಿ ಅದಕ್ಕೆ ಹೀನ ಜನ್ಮ ಅಂತ ಏನು ಅನ್ಸ್ ಅನ್ಸಿರ್ಲಿಕ್ಕಿಲ್ಲ.
ಅಲ್ಲ, ನಾವೀಗ ನಾವು ನೋಡ್ತೀವಲ್ಲ, ನಾವೀಗ ಮನುಷ್ಯ, ನನಗೆ ಇನ್ನೂ ಒಳ್ಳೆ ಜನ್ಮ ಬೇಕು, ನಾಳೆ ಮಹಾರಾಜರ ಮನೇಲಿ ಹುಟ್ಟಬೇಕು, ನಾಳೆ ಕೋಟ್ಯಾಧೀಶ ನೆಕ್ಸ್ಟ್ ಜನ್ಮದಲ್ಲಿ ಆಗಬೇಕು, ಅಥವಾ ನಾನು ಸುಖ ಪಡಬೇಕು, ಏನೋ ನಮಗಿದೆ ಆಸೆ, ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅದಕ್ಕೋಸ್ಕರ ಅಂತ ಇಟ್ಕೊಳ್ಳೋಣ.
ನಾವು ಅನ್ಕೊಂಡಿವಿ
ನಮಗೊಂದು ದಾರಿ ಇದೆಯಪ್ಪ, ನಮ್ಮ ತಲೆ ಇದೆ, ನಾವೇನೋ ಉಪಯೋಗಿಸಿ ದಾನ ಧರ್ಮ ಮಾಡಿದ್ವಿ, ದೇವ್ರನ್ನ ಪೂಜೆ ಮಾಡಿದ್ವಿ, ಆಯಿತು. ಅದಕ್ಕೆ ಅಲ್ಲಿಗೆ ಇದು ಸ್ವಲ್ಪ ನಶಿಸಿ ಹೋಗ್ಬೇಕಿತ್ತು ಮನುಷ್ಯ ಜನ್ಮ, ಯಾಕಂದರೆ ಕೆಟ್ಟವರೆಲ್ಲ ಹೋಗ್ಬಿಟ್ರಲ್ಲ ಆ ಕಡೆ.
ಅದಕ್ಕಿಲ್ಲ.
ಆಮೇಲೆ ಅವು ಜಾಸ್ತಿ ಈ ಕಡೆ ಬರಬೇಕಾಯ್ತು, ಅವು ಹಂಗಿಲ್ವೇ ಇಲ್ಲ, ಹಂಗೆ ಇದ್ದಾವು ಅವು ಕತ್ತೆ ಕತ್ತೆಗಳೇ. ಇಲ್ಲಿ ಮನುಷ್ಯ ಮನುಷ್ಯನೇ, ಇದು ಇನ್ಕ್ರೀಸ್ ಆಗ್ತಾ ಇದೆ. ಇದು ಒಂದು ಸರ್. ಇನ್ನೊಂದು ಸುಮ್ಮನೆ ಸುಮ್ಮನೆ ಸಣ್ಣ ಲಾಜಿಕ್ ಹೇಳಿದ್ದು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಎರಡನೇ ಪಾಯಿಂಟ್ ಹೇಳ್ತೀನಿ. ಕೃಷ್ಣ ಹೇಳ್ತಾನೆ, ನೀನು ಮನುಷ್ಯ, ನಿನಗೆ ನಿನ್ನ ಜನ್ಮಗಳು ಗೊತ್ತಾಗಕ್ಕೆ ಸಾಧ್ಯ ಇಲ್ಲ. ನಾನು ದೇವರು ನಾರಾಯಣ, ನನಗೆ ಹುಟ್ಟು ಇಲ್ಲ ಸಾವು ಇಲ್ಲ, ನಾನು ಬೇಕಾದಾಗ ಹುಡ್ತೀನಿ, ನನಗೆಲ್ಲ ಗೊತ್ತಿರುತ್ತೆ. ನನ್ನ ಥರ ನಿನಗೆ ಗೊತ್ತಾಗಕ್ಕೆ ಸಾಧ್ಯ ಇಲ್ಲ, ಯಾಕೆ ನೀನು ಮನುಷ್ಯ, ನಿನ್ನ ನರ, ನಾನು ನಾರಾಯಣ ಅಂತ ನಮ್ಮ ಹೆಸರು ಹೇಳುವಾಗ ಹೇಳಿದೆ, ನರ ನಾರಾಯಣ, ನಿನ್ನ ನರ, ನಾನು ನಾರಾಯಣ. ನನಗೆಲ್ಲ ಗೊತ್ತು, ನನ್ನ ಜನ್ಮಗಳು ಏನೇನಿದೆ, ನಾನು ಏನು ತೊಗೊಂಡಿದ್ದೀನಿ, ಯಾಕೆ ತೊಗೊಂಡಿದ್ದೀನಿ ನನಗೆ ಗೊತ್ತು. ನನಗೆ ಹುಟ್ಟು ಇಲ್ಲ ಸಾವಿಲ್ಲ, ನಾನು ಬೇಕಾದಾಗ ಹುಡ್ತೀನಿ, ನಾನು ಬೇಕಾದಾಗ ಸಾಯ್ತೀನಿ, ನನ್ನ ಇಷ್ಟದ ಪ್ರಕಾರ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನ ನಿನಗೆ ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಅದೆಂಗೆ ಇವರು ತೋರಿಸ್ಕೊಡ್ತಾರೆ ಅವನ್ನ? ನೀನು ಹೋದ ಜನ್ಮದಲ್ಲಿ ಇದಾಗಿದ್ದೆ ಅಂತ. ಅದು ಕೃಷ್ಣನ್ ಕೃಷ್ಣನ ಬಗ್ಗೆ ನಾನು ಕ್ವಶನ್ ಕೇಳಿದಾಗ ನಾನು ಅವ್ರಿಗೆ ಹೇಳೋಣ ಅಂದ್ಕೊಂಡಿದ್ದೆ, ಹೇಳಲಿಲ್ಲ ಅಲ್ಲಿ. ಇವತ್ತು ಹೇಳ್ತೀನಿ.
ಕೃಷ್ಣ ಹೇಳಿದ ಸುಳ್ಳ ಅಂದರೆ ಇದು ಸುಳ್ಳ ಅವನು ಹೇಳಿದ್ದು, ನೀನು ಗೊತ್ತಾಗಲ್ಲ ಅನ್ನೋದಿದೆಯಲ್ಲ, ನೀವೊಂದು ಮಂತ್ರವಾದಿನ ಕರೆದ್ಬಿಟ್ಟು ಒಂದು ಲಕ್ಷನೋ ಐವತ್ತು ಸಾವಿರ ಖರ್ಚು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಯಾವ್ದು ಹೇಳಿದ್ದು? ಹ್ಞೂ.
ಹಂಗಾರೆ ಕೃಷ್ಣ ಹೇಳಿದ್ದೆಲ್ಲ ಸುಳ್ಳಾಗೋಯ್ತು ಅವಾಗ. ಅವ್ನು ಗೊತ್ತಾಗಲ್ಲ ಅಂದರೆ ಗೊತ್ತಾಗಬಾರ್ದು ಯಾರಿಗೂ.
ಓ, ಜನ್ಮಗಳ ಬಗ್ಗೆ ಹೇಳ್ತಾ ಇದ್ದಾರೆ.
ಜನ್ಮಗಳ ಬಗ್ಗೆ ಅವನು ಹೇಳಿದ್ನಲ್ಲ, ನಿನಗೆ ಗೊತ್ತಾಗಲ್ಲ ನನಗೆ ಗೊತ್ತಾಗತ್ತೆ, ಯಾಕೆ ನನಗೆ ಜನ್ಮನೂ ಇಲ್ಲ ಇದು ಇಲ್ಲ, ನಿನಗೆ ಎರಡೂ ಇದೆ ಅಂದಾಗ ಅದು ಅವನೇ ಹೇಳಿದ್ಮೇಲೆ ನಿನಗೆ ಸುಖ ಗೊತ್ತಾಗಲ್ಲ ಅಂದಮೇಲೆ ಇದು ಹೆಂಗೆ ಹೇಳ್ತಾರೆ ಇವರೆಲ್ಲ?
ಜನ್ಮಗಳು ಗೊತ್ತಾಗಲ್ಲ ಅಂತ ಅನ್ನೋದು.
ನೀನು ಹಿಂದಿನ ಜನ್ಮದಲ್ಲಿ ಡಾಕ್ಟ್ರ್ ಆಗಿದ್ದೆ, ಇಂಜಿನಿಯರ್ ಆಗಿದ್ದೆ, ಇದಾಗಿದ್ದೆ, ಅದಾಗಿದ್ದೆ, ಜ್ಯೋತಿಷ್ಯ ಆಗಿದ್ದೆ.
ಹ್ಞೂ. ಅದು ಅರ್ಜುನನ ಮಾತ್ರ ಹೇಳಿದ್ದದು
ಅದು ಹೆಂಗೆ ಸರ್? ನರ ನಾರಾಯಣ ಅಂತ ಅಂದರೆ ನೀನು ಮನುಷ್ಯ ಅಂತ. ಅರ್ಜುನ ನೀನೊಬ್ಬನಿಗೆ ಗೊತ್ತಾಗಲ್ಲ ಅಂತ ಹೇಳಿಲ್ಲ ಅವನು, ಅದು ನನಗೆ ಮಾತ್ರ ಗೊತ್ತಾಗಕ್ಕೆ ಸಾಧ್ಯ ಅಂತ.
ಅಲ್ಲ, ಅವ್ರಿಗೆ ಹಂಗೆ ಹೇಳ್ತಾರೆ. ಅದು ಅರ್ಜುನನ್ಗೆ ಹೇಳಿದ್ದು. ಅರ್ಜುನ ಕೂಡ ಬೇರೆ ಏನು ಪ್ರಯತ್ನ ಪಟ್ಟಿಲ್ಲ ತನ್ನ ಜನ್ಮಗಳನ್ನ ತಿಳ್ಕೊಡಕ್ಕೆ.
ಸರ್ ಇವಾಗ ಅರ್ಜುನಿಗೆ ಯಾಕೆ ಸರ್ ಹೇಳೋದು? ಅವ್ನ ಫ್ರೆಂಡು, ಬೇರೆಯವ್ರಿಗೆಲ್ಲ ಗೊತ್ತಾಗುತ್ತಂತ ಬೇಕಾರೆ ಅರ್ಜುನಿಗೆ ಮಾತ್ರ ಗೊತ್ತಾಗಲ್ಲ ಅಂತ ಮಾಡೋದು ಯಾಕೆ?
ಗೊತ್ತಾಗಲ್ಲ ಅಂತಲ್ಲ, ಅರ್ಜುನ ಪ್ರಯತ್ನ ಪಟ್ಟಿದ್ರೆ ಅರ್ಜುನಿಗೆ ಗೊತ್ತಾಗಿರೋದೇನೋ.
ಪ್ರಯತ್ನ ಪಡೋದು ಅವ್ನು ಕೇಳ್ತಾನಲ್ಲ ಅಲ್ಲೇ, ಅವನು ಅಷ್ಟು ಫ್ರೆಂಡು ಫ್ರೆಂಡ್ ಬಾಪ ಹೇಳ್ತೀನಿ ಬಾ ನಿನಗೆ ಅಂತ ಹೇಳ್ಬೋದಲ್ಲ, ಹೇಳಿಲ್ಲ ಕೃಷ್ಣ, ಹೇಳಲ್ವಲ್ಲ. ಆ ಥರ ನಡೆದಿಲ್ಲ ಅದು. ನಾವು ಸುಮ್ಮನೆ ಅದು ಲಾಜಿಕ್ ಇದಕ್ಕೆ ಮಾಡಬೇಕು, ಚರ್ಚೆಗೆ ಮಾಡಬೇಕೇ ವಿನ. ಬೇಸಿಕಲಿ ಇವೆಲ್ಲ ನೋಡ್ರಿ, ಫಸ್ಟು ಇವ್ರದ್ದು ಎಲ್ಲಿ ತಪ್ಪಾಗುತ್ತೆ ಅಂತ ತಿಳ್ಕೊಳ್ಳಿ. ಅಂದರೆ ಸೈನ್ಸಿಂದ ನೋಡುವಾಗ ಬಿಡಿ, ನಾನು ಕೃಷ್ಣನ ಮಾತು ಅದೆಲ್ಲ ಮಾತಾಡೋನು ಎಲ್ಲ ನಂಗೆ ಬೇಕಾಗೂ ಇಲ್ಲ. ಇದು ಹೆಂಗಂದರೆ ನಾವು ಹೆಂಗೆ ಹೇಳ್ತಾ ಇದ್ದೀವಿ ಎಷ್ಟು ಇದಾಗಿ ಕಾಣುತ್ತೆ ಹಂಗೆ. ಒಂದು ಬೆಂಕಿ ಪಟ್ಟಣ ಇಟ್ಕೊಂಡು ಬೆಂಕಿ ಕಡ್ಡಿ ಹಚ್ಚಿದೆ, ಬಿಸಾಕಿದೆ, ಅಲ್ಲೊಂದು ಸೀಮೆಎಣ್ಣೆ ಇದ್ದು ಬಗ್ಗಂತ ಉರಿತು, ಇನ್ನೊಂದು ಬೆಂಕಿ ಕಡ್ಡಿ ಹಚ್ಚಿದೆ ಬಿಸಾಕಿದೆ, ಪೆಟ್ರೋಲ್ ಇದ್ದು ಇನ್ನೂ ಬಗ್ಗಂತ ಉರಿತು, ಹೇಳಿದೆ ಪೇಪರ್ ಇತ್ತು ಅದೊಂದು ಸ್ವಲ್ಪ ಉರಿತು, ಇನ್ನೊಂದು ನೀರಿತ್ತು ಆರೋಯ್ತು. ಹಿಂಗೆ ಜೀವಗಳು. ಈಗ ಮತ್ತೆ ಉರಿಯುವಾಗ ಅಲ್ಲಿ ಪೆಟ್ರೋಲ್ ಅಲ್ಲಿ ಆರೋಯ್ತಲ್ಲ ಬೆಂಕಿ, ಅದು ಬಂತು ಮತ್ತೆ ಅಂತ ಅಂತೀವಲ್ಲ, ಹಂಗಾಗಲ್ಲ. ಅದು ಬೆಂಕಿ ಒಂದು ಎನರ್ಜಿ ಇದ್ದೇ ಇದೆ ಇಲ್ಲಿ, ಅದು ಯಾವುದೋ ಘರ್ಷಣೆಯಿಂದ ಹುಟ್ಟುತ್ತಾನೇ ಇದೆ. ಯಾಕಪ್ಪ ಹೌದು ಅಷ್ಟೊಂದು ಬೆಳಗ್ಬಿಟ್ರು ಇವರು, ಅಷ್ಟೊಂದು ಬೇಗ ಸತ್ತೋಯ್ತು, ಇದಿಷ್ಟೇ ಅರ್ಧನೇ ಇದಾಯಿತು, ಇನ್ನು ಸಣ್ಣದೇ ಸಾಧನೆ ಮಾಡ್ದೆ ಅಷ್ಟೇ, ಅವ್ನು ದೊಡ್ಡ ಮಾಡಿದ್ರೆ ಅದ್ರ ವಾತಾವರಣ ಅದಕ್ಕೆ ಸಿಕ್ಕಿದ್ರಿಂದ ಅದು ಇದ್ದಾವೆ, ಹಂಗಾಗಿದ್ದಾವೆ. ಇದಕ್ಕೆ ಪಾಪ ನೀರು ಸಿಕ್ತು, ಇದು ಹಂಗಾಗಿದೆ. There is no reason behind it. ನಾನು ಸುಮ್ಮನೆ ಹಿಂಗೆ ಈಚೆ ಬಿಸಾಕಿರೋದಷ್ಟೇ, ಇದನ್ನ ನೀರಿಗೆ ಹಾಕಬೇಕು, ಇದನ್ನ ಇಲ್ಲ ಹಾಕ್ಬೇಕು ಅಂತ ಹಾಕಿರಲ್ಲ ನಾನು.
ಹ್ಞೂ,
ನಾನು ಹೇಳೋದು ಒಂದು ವೇಗ ಎಕ್ಸಾಂಪಲ್ ಹೇಳ್ತಿರೋದು.
ಗೊತ್ತಾಯ್ತು. ಹ್ಞೂ.
ಈ ಥರ ಇರುವಾಗ ಮತ್ತೆ ಉಜ್ಜುವಾಗ ಅದೇ ಬೆಂಕಿ ಇವಾಗ ಇಲ್ಲಿ ಬಂತು ಅನ್ನೋ ಥರ ಅನ್ಸುತ್ತೆ ನನಗೆ ಅದು ಹೇಳುವಾಗ. ಅದೇ ಬೆಂಕಿ ಬರಲ್ಲ, ಬೆಂಕಿ ನಂದಿದ್ರೆ ಮುಗೀತು ಅದ್ರ ಕತೆ. ಅದು ಇನ್ನೊಂದು ರೂಪ ಕಟ್ಟಿಗೆ ಆಗೋಯ್ತದು, ಅಥವಾ ಬೂದಿ ಆಗೋಯ್ತು ಮರ ಬೆಂಕಿ ಇಟ್ಟರೆ. ಹಾಗೆ ಇದು ಮುಗೀತಿದ್ದು, ಪಂಚಲಿ ಇದರಲ್ಲಿ ಭೂತಗಳಲ್ಲಿ ಲೀನ ಆಗೋಯ್ತು, ಸುಟ್ಟಾಕ್ಬಿಟ್ರು ಇದಾಕ್ಬಿಟ್ರು ಆಗ್ಬಿಟ್ರು, ಮುಗ್ದೇ ಹೋಯ್ತು ಕತೆ. ಸರ್ ಓವರಾಲಾಗಿ ನಾನು ಹೇಳೋದು ಇಷ್ಟೇ ಸರ್, ಈ ಹಿಂದಿನ ಜನ್ಮ ಮುಂದಿನ ಜನ್ಮ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅಯ್ಯೋ ಅಲ್ಲ ಅವಾಗ ಹಂಗಾಗಿತ್ತು ಇನ್ನು ಮುಂದೆ ಏನಾಗುತ್ತೋ ಅಂತ ತಲೆ ಕೆಡಿಸ್ಕೊಂಡು ಹೆದರ್ಕೊಂಡು ಹೇಗೋ ಬಾಳೋ ಬದಲು ಈ ಜನ್ಮ ನಮ್ಮ ಕೈಯಲ್ಲಿದೆ, ಇದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ನಂದಿದು ನನ್ನ ಜನ್ಮ. ಪ್ರವೀಣ್ ನಾಯಕ್ ಇವತ್ತಿದ್ದಾನಿಲ್ಲಿ, ಆದ್ದರಿಂದ ಇವತ್ತಿಂದನೂ ನೋಡೋಣ ಫಸ್ಟು ಇದನ್ನು ಹೆಂಗೆ ಚೆನ್ನಾಗಿ ಮಾಡ್ಕೊಳ್ಳೋದು, ನನಗೇನೋ ತೊಂದರೆ ಆಯಿತಾ, ತಪ್ಪಾಯ್ತಾ, ಈ ಹಿಂದಿನ ಜನ್ಮಕ್ಕೆ ಹೋಗಿ ನಾನು ಏನು ಮಾಡಲಿ, ನಾನೆಲ್ಲ ಕತ್ತೆ ಆಗಿಬಿಟ್ಟಿದ್ದೆ, ನಾನು ಯಾವುದೋ ಚರಂಡಿ ಹುಳ ಆಗಿಬಿಟ್ಟಿದ್ದೆ ಅಂತೆಲ್ಲ ನನಗೆ ಏನಾಗಬೇಕು ಅದನ್ನ ಇಟ್ಕೊಂಡು, ಅದ್ರ ಬದಲು ಈ ಜನ್ಮದಲ್ಲಿ ತೊಂದರೆ ಇದೆ, ನನ್ನ ಇದರಿಂದ ಹೊರಗಡೆ ತೊಗೊಂಬಂದ್ಬಿಡಪ್ಪ ದೇವರೇ, ನಾನು ನಿನ್ನ ಶರಣು. ಒಂದೇ ಪ್ರೀತಿಯಿಂದ ಒಂದೇ ಭಕ್ತಿಯಿಂದ ದೇವ್ರನ್ನ ನೆನೆಸ್ಕೊಳ್ಳಿ. ಯಾವ ಈ ಕಾಲಕ್ಕೆ ಇನ್ನೂ ಪ್ರಸ್ತುತ ದೇವರು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಇವತ್ತು ಇನ್ನೂ ಪ್ರಸ್ತುತ. ಯಾಕಂದರೆ ಇವತ್ತು ಮನುಷ್ಯ ಬೇರೆ ಬೇರೆ ರೀತಿಯಲ್ಲಿ ಅಸಹಾಯಕನಾಗ್ತಾ ಇದ್ದಾನೆ. ಅವಾಗ ಒಂದು ಮದುವೆ ಆದಮೇಲೆ ಅದು ಚೆನ್ನಾಗಿರೋದು ಲೈಫ್ ಲಾಂಗು, ಈಗ ಡೈವರ್ಸಿಗೆ ಬರ್ತಾ ಇದೆ ಬೇಗ ಬೇಗ. ಇನ್ನೇನು ಎಲ್ಲವೂ ಈ ನಂಬಿಕೆಗಳು ಕಳ್ಕೊಂಡಿದ್ರಿಂದ ಆಗಿರೋದು. ಈ ಮಕ್ಕಳು ಬಂದರೆ ನಾವು ನಂಬಿಕೆ ಇಲ್ಲ ಅಂತಾರೆ, ಅವ್ರು ಯಾವುದನ್ನು ನಂಬಲ್ಲ, ಭಯನೇ ಬಿಟ್ಟು ಹೋಗ್ಬಿಟ್ಟಿದೆ ಇವಾಗ ಅವರಿಗೆ. ಈ ಇವತ್ತು ತುಂಬ ಪ್ರಸ್ತುತ. ಆದ್ದರಿಂದ ನಾವು ಅದರ ಒಂದು ಉದಾಹರಣೆಗೆ ನಿಂತ್ಕೊಂಡು ನಮ್ಮ ಒಂದು ಪ್ರೀತಿ ಭಕ್ತಿ ಅಥವಾ ಒಂದು ಸರೆಂಡರ್ ಆಗಿ ಆ ದೇವರಿಂದ ನಮಗೆ ಬೇಕಾದ ತೊಗೊಂಡು ಈ ಜನ್ಮನ ಫಸ್ಟ್ ಸಾರ್ಥಕಗೊಳಿಸ್ಕೊಂಡ್ರೆ ಅಕಸ್ಮಾತ್ ಮುಂದಿನ ಜನ್ಮ ಇದ್ದರೂ ಅದು ಚೆನ್ನಾಗೇ ಇರುತ್ತೆ. ಅಷ್ಟು ಭರವಸೆಯಿಂದ ಬದುಕಬೇಕು ನಾವು.
ಸರ್, ಈಗ ಈ ಒಂದು ಕರ್ಮ ಸಿದ್ಧಾಂತ ಅಥವಾ ಪುನರ್ಜನ್ಮದ ಬಗ್ಗೆ ನಂಬಿಕೆ ಯಾಕೆ ಬರುತ್ತೆ ಅಂತಂದರೆ, ಈಗ ಬಹಳಷ್ಟು ಸಲ ಕೆಲವೊಂದು ಸಮಸ್ಯೆಗಳು ಮನುಷ್ಯನ ಜೂಜ್ತಿರ್ತಾನೆ, ಅಂದರೆ ಅವನು ಒದ್ದಾಡ್ತಿರ್ತಾನೆ ಹೊರಗಡೆ ಬರ್ ಬರೋಕ್ಕೆ. ನಾನು ಸೈನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಸುಮ್ಮನೆ ಸಾ ಕಾಮನ್ ಒಬ್ಬ ಸೈಕಾಲಜಿ. ಅವನಿಗೆ ಯಾವುದೋ ಒಂದು ಹೊಟ್ಟೆ ನೋವು, ಇನ್ನೊಂದೇನೋ ಕಾಡ್ತಿರುತ್ತೆ, ಅವನು ಎಷ್ಟೇ ಡಾಕ್ಟರ್ಗಳ ಹತ್ರ ಹೋಗಿರ್ತಾನೆ, ಏನು ಮಾಡಿದರೂ ಕಡಿಮೆ ಆಗಿರಲ್ಲ. ಆಮೇಲೆ ಅವನು ಈ ಥರ ಸ್ವಾಮಿಗಳ ಹತ್ರ, ಯೋಗಿಗಳ ಹತ್ರ ಹೋದಾಗ, ಇಲ್ಲ ಕಳೆದ ಸಲ ನಿಂಗೆ ಒಂದಲ್ಲಿ ಏಟು ಬಿದ್ದಿತ್ತು ಓಕೆ ಅಂಥೇಳಿ ಅದನ್ನು ಗುಣಪಡಿಸ್ತಾರಲ್ಲ ಗೊತ್ತಿಲ್ಲ. ಅಂದರೆ ಮನುಷ್ಯ ಪ್ರಯತ್ನಕ್ಕೆ ಮೀರಿದ ಸಮಸ್ಯೆಗಳು ಅವನಿಗೆ ಕಾಡಿದಾಗ ಅವನು ದೇವರೋ ಅಥವಾ ಹಿಂದಿನ ಜನ್ಮನೋ ಅಂತ ಹೋಗ್ತಾನೆ ಅಂತ ನನಗನ್ಸುತ್ತೆ.
ಸರ್ ಅದಕ್ಕೆ ಸರ್ ಅದಕ್ಕೆ ಎಲ್ಲ ಅಲ್ಲಿ ಯಾಕೆ ಹೋಗ್ಬೇಕು? ಫಸ್ಟ್ ಅವ್ನು ಏನು ಅಂದ್ಕೋಬೇಕು ಗೊತ್ತಾ? ಫಸ್ಟ್ ಅವ್ನು ತಿಳ್ಕೊಬೇಕೇನಂದರೆ, ಈ ಒಂದು ಜನ್ಮ ಅಂತ ತೊಗೊಂಡ್ಮೇಲೆ ಪ್ರಾಣಿನೋ ಮನುಷ್ಯನೋ ಯಾವನೋ ಇಲ್ಲಿ ಎಲ್ಲ ರೀತಿಯ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇದೆ. ಇಲ್ಲಿ ನಾವು ಎದುರ್ಸೋಕೆ ಕಲ್ತ್ಕೋಬೇಕು, ಇವನ್ನ ಹೆದರಕ್ಕೆ ಹೋಗ್ಬಾರ್ದು. ಏನು ಬಂದರೂ ಎದುರಿಸೋ ಶಕ್ತಿ ನಮಗೆ ಬರೋದೇ ನಮ್ಮಲ್ಲಿರೋ ಒಂದು ಆತ್ಮವಿಶ್ವಾಸ, ಸಕಾರಾತ್ಮಕ ಆಲೋಚನೆಯಿಂದ ಮಾತ್ರ. ಇದೆಲ್ಲ ಎಸ್ಕೇಪಿಸಮ್ಮು. ಅಂದರೆ ಇದೆಂಗಾಯಿತು, ಹಿಂದಿನ ಜನ್ಮದಲ್ಲಿ ಮಾಡಿದ್ದು, ನನ್ನ ಕೈಲಿ ಏನೂ ಇಲ್ಲ, ಅವಾಗ ನಾನು ಒಂದು ಅಸಹಾಯಕನಾಗ್ಬಿಟ್ಟೆ, ಆ ಗ್ರಹಗಳಿಂದ ಆಗಿದೆ, ನನ್ನ ಕೈಲಿ ಏನೂ ಇಲ್ಲ. ಆಮೇಲೆ ರಿಪೇರಿ ಮಾಡ್ತಾರಲ್ಲ, ಅದೇನು ಕರ್ಮ ಸಿದ್ಧಾಂತ ಎಲ್ಲೋಯ್ತು ಅವಾಗ? ಅದಕ್ಕೊಂದು ಹೋಮ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ ಅದು. ಕರ್ಮ ಸಿದ್ಧಾಂತ ನೀವು ಅನುಭವಿಸ್ಲೇಬೇಕು ಅದನ್ನ, ಅಲ್ವಾ?
ಅಲ್ಲ, ಮನುಷ್ಯ ಪ್ರಯತ್ನನೂ ಇರುತ್ತೆ ಅಂತಂತಾರೆ.
ಯಾವುದಕ್ಕೆ
ಈಗ ನಿಮ್ಮ ನೀವು ಹಿಂಗಾಗಿದ್ದೀರ ಅಂದರೆ ಅದರಲ್ಲೊಂದು ಕರ್ಮ ಕರ್ಮ ನಿಮ್ಮ ಕರ್ಮದಿಂದನೂ ಆಗಿದೆ, ಆ ಜೊತೆಗೆ ಅದರಲ್ಲಿ ಒಂದು ಮನುಷ್ಯ ಪ್ರಯತ್ನದಿಂದ ನೀವು ಅದನ್ನು ಹೋಗಲಾಡಿಸ್ಬೋದು, ನಿಮ್ಮ ಪ್ರಯತ್ನದಿಂದ ನೀವು ಅದನ್ನು ದೂರ ಮಾಡ್ಬೋದು ಅನ್ನೋ ಮಾತು.
ಸರ್? ಹಂಗಾದ್ರೆ ಹಂಗೆ ಅಂತಿದ್ರೆ ಅದು ಅದನ್ನು ಅನುಭವಿಸ್ಬೇಕು ಅನ್ನೋಕೆ ಏನು ಅರ್ಥ? ಅನುಭವಿಸ್ಬೇಕು, ನೀವು ಪ್ರಯತ್ನ ಪಟ್ಟರೆ ಹೋಗುತ್ತೆ ಅಂದಮೇಲೆ ಇದು ಹೇಳಲೇಬಿಡಿ. ನಿಮ್ಗೇನೋ ತೊಂದರೆ ಆಗಿದೆ, ನೀವು ಪ್ರಯತ್ನ ಪಟ್ಟರೆ ಅದು ತೆಗಿಬೋದ್ರಿ ಅಂತ ಹೇಳ್ಬಿಡಿ. ಅದು ನೀನು ಮಾಡಿದ ಪಾಪ ನೀನು ಅನುಭವಿಸಲೇಬೇಕು ಅಂತ ಬರುತ್ತಿದ್ದು. ನೀನು ಏನು ತಪ್ಪು ಮಾಡಿದೆ ಅದಕ್ಕೆ ದಂಡ ಕೊಡ್ತೀಯ ನೀನು ಇವಾಗ ಅಂತ. ಅದು ಸರ್ವ ಹೋಗುತ್ತೆ ಅಂದರೆ ಈ ಕರ್ಮ ಯಾಕೆ ಬೇಕು? ಏ ನಿಮಗೇನೋ ತೊಂದರೆ ಆಗಿದ್ರೆ ನೀವು ಮನಸ್ಸು ಮಾಡಿದ್ರೆ ಸರಿ ಮಾಡ್ಬೋದು ಬಿಡ್ರಿ, ಇಲ್ಲಿಗೆ ಬಂದ್ಬಿಡಿ ನೋಡೋಣ. ಅವಾಗ ವಿಷಯ ಅದೇ ತಾನೇ ನೀವು ಹೇಳ್ತಿರೋದು. ಅದೇನೇ ಇದ್ದರೂ ಕೂಡ ನಿಮ್ಮ ಪ್ರ ಮನುಷ್ಯ ಪ್ರಯತ್ನ ಸರಿ ಹೋಗುತ್ತೆ ಅಂತ.
ಮನುಷ್ಯ ಪ್ರಯತ್ನನೂ ಇದೆ. ಅಂದರೆ ನೀವೇನು ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಒಬ್ಬರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾ ಇದ್ರು ಸರ್, ಈಗ ನೀವು ಸ್ಲಮ್ಮಲ್ಲಿ ಹುಟ್ಟಿದ್ದೀರಾ, ಓಕೆ, ಸ್ಲಮ್ಮಲ್ಲಿ ಅಂದರೆ ಬಡತನದಲ್ಲಿ ಹುಟ್ಟಿದ್ದೀರಾ ನೀವು, ಅಜ್ಞಾನದಲ್ಲಿ ಹುಟ್ಟಿದ್ದೀರಾ ಅಂತಂದರೆ ನೀವು ಜ್ಞಾನದ ಕಡೆಗೆ ಪ್ರಯಾಣ ಬೆಳೆಸ್ಬೋದು. ಕೆಲವೊಬ್ರು ಹಾಗೆ ಜ್ಞಾನದ ಕಡೆ ಪ್ರಯಾಣ ಬೆಳೆಸ್ತಾರೆ. ಇನ್ನೂ ಕತ್ಲೆಲೇ ಹುಟ್ಟಿ ಕತ್ಲೆಲೇ ಕೆಲವರು ಸಾಯ್ತಾರೆ. ಇನ್ನು ಕತ್ಲೆಯಲ್ಲಿ ಹುಟ್ಟಿ ಕೆಲವರು ಬೆಳಕಲ್ಲಿ ಹುಟ್ಟಿ ಬೆಳಕಲ್ಲಿ ಸಾಯ್ತಾರೆ. ಇಲ್ಲಿ ಬೆಳಕಲ್ಲಿ ಹುಟ್ಟಿ ಕತ್ಲೆ ಕತ್ಲೆಲ್ಲೂ ಬರ್ತಾರೆ. ನೀವೇನು ಆಗಿ ಈಗ ಹುಟ್ಟಿದಿರೋ ಅದ್ರ ಹಿಂದೆ ವಿಧಿನೋ ಕರ್ಮನೋ ಏನೋ ಇರ್ಬೋದು, ಅದು ಅನುಭವಿಸ್ಬೇಕಂತ ಇರ್ಬೋದು. ಆದರೆ ಮನುಷ್ಯ ಪ್ರಯತ್ನದಿಂದ ಅದನ್ನು ಮೀರಕ್ಕೂ ಸಾಧ್ಯ ಅನ್ನೋ ಮಾತನ್ನು ಅದರಲ್ಲೇ ಬರುತ್ತೆ ಅಂತ ಹೇಳ್ತೀವಿ.
ಆಯಿತು, ಅದರಲ್ಲಿ ಆ ಫಸ್ಟ್ ಹಾಫ್ ಕಟ್ ಮಾಡಿ. ನೀನು ಯಾವ ಕರ್ಮದಿಂದ ಇಲ್ಲಿ ಬಂದೆ ಅಂದ್ರೆ ನೋಡಪ್ಪ, ನೀನು ಅನ್ಫಾರ್ಚುನೇಟ್ಲಿ ಏನೋ ಸ್ಲಮ್ಮಲ್ಲಿ ಹುಟ್ಟಿದ್ಯಾ, don't worry, ನೀನು ಮನಸ್ಸು ಮಾಡಿದ್ರೆ ನೀನು ಏನು ಬೇಕಾದರೂ ಇಲ್ಲಿದ್ದು ಸಾಧಿಸ್ಬೋದು, ನಿಂಗೆ ನಾನು ದಾರಿ ತೋರಿಸ್ತೀನಿ ಬಾ, ನೀನು ಸ್ಕೂಲ್ಗೆ ಹೋಗು, ದುಡ್ಡು ಇಲ್ದಿದ್ರೆ ಏನೋ ಒಂದು ಹೆಲ್ಪ್ ತೊಗೊಳ್ಳೋಣ, ಗೌರ್ಮೆಂಟ್ ಹೆಲ್ಪ್ ತೊಗೊಳ್ಳೋಣ, ನನ್ನೊಂದೇನೋ ಸೊಸೈಟಿ ನಂಗೆ ಒಬ್ರು ಗೊತ್ತಿದ್ದಾರೆ ಅವ್ರ ಕೈಲಿ ಮಾಡಿಸ್ತೀನಿ, ಹಿಂಗೆ ಹೋಗ್ರಿ ನೋಡೋಣ, ಅವ್ನಿಗೇನೋ ಇನ್ನೊಂದು ಇನ್ನೊಂದು ದಾರಿ ತೋರಿಸಿ, ಅವ್ನಿಗೆ ಆಗುತ್ತೆ ಅಂದಮೇಲೆ ಕರ್ಮದ್ದೇನೂ ಇಲ್ಲ, ಅವಾಗ ಅವ್ನು ಮಾಡ್ಬೋದಲ್ವ, ಸರ್ ಮಾಡ್ಕೋಬೋದು ಅಂತ ಆಯ್ತಲ್ವ. ಸರ್ ಮಾಡ್ಕೋದು ಅಂದಮೇಲೆ ಅದು ಹೇಳಲೇ ಬೇಡ, ಅದು ಯಾಕೆ ನೆಗೆಟಿವ್ ತುಂಬ್ತೀರ ಅವ್ನಿಗೆ, ನಿಂದು ಯಾವುದೋ ಕರ್ಮದಿಂದ ಹಿಂಗಾಗಿದೆ ಅನ್ನೋ ಬದಲು ಎಲ್ಲ ಹೆಂಗೆ ಹೆಂಗೋ ಹುಟ್ಟುತ್ತಾರಪ್ಪ ಇಲ್ಲಿ, ಕೆಲವರು ಸುಖ ಸಾಹುಕಾರ ಮನೇಲಿ ಹುಡ್ತಾರೆ, ಕೆಲವರು ಬಡವರು ಹುಡ್ತಾರೆ, ಬೀದಿ ನಾಯಿಗಳಿರ್ತವೆ ಮನೇಲಿ ಕೆಲವರು ಸಾಕ್ತಾರೆ. ಅದ್ಯಾಕೆ ಬೀದಿ ನಾಯಿ ಇದು ಯಾಕಂದ್ರೆ ಅರ್ಥನೇ ಇಲ್ಲ ಅದಕ್ಕೆ. ಅದಿದೆ ಪ್ರಪಂಚದಲ್ಲಿ ಅಪ್ಸ್ ಆ್ಯಂಡ್ ಐದು ಬೆರಳು ಒಂದೇ ಥರ ಇಲ್ಲ, ಇರೋದು ಇಲ್ಲ, ಇದ್ರೆ ನೀನು ಊಟ ಮಾಡೋಕ್ಕಾಗಲ್ಲ. ಅದು ಹೆಂಗೆ ಬೇಕೋ ಹಂಗೆ ಸೃಷ್ಟಿ ರೆಡಿ ಮಾಡಿದೆ ಅದನ್ನ. ಎಲ್ಲರೂ ಸಾಹುಕಾರಾಗಿ ಎಲ್ಲ ಸ್ವೀಟಾಗಿದ್ದು, ಹಣ್ಣು ಹಣ್ಣುಗಳು ಕಾಯಿ ತರಕಾರಿ ಎಲ್ಲ ಸ್ವೀಟಾಗಿದ್ದರೆ ನೀನು ಬೇರೆ ರುಚಿನೇ ಗೊತ್ತಾಗಲ್ಲ. ಕಷ್ಟನೂ ಇರಬೇಕು, ನೋವು ಇರಬೇಕು, ಇನ್ನೇನೋ ಇರಬೇಕು, ಖುಷಿನೂ ಇರಬೇಕು, ಎಲ್ಲ ಸೇರೋದೇ ಜೀವನ. ನವರಸಗಳ ಮಿಶ್ರಣನೇ ಈ ಜೀವನ. ಹೇಳ್ತಾರಲ್ಲ ಬೇಂದ್ರೆ ಅವರು, ಸರಸವೇ ಜನನ ರಸವೇ ರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತ.
ಸಮರಸವೇ ಜೀವನ.
ಸಮರಸವಾಗಿ ಇಟ್ಕೊಳ್ಳೋಣ ಅದನ್ನ, ಅದನ್ನು ಕಲಿಸ್ಬೇಕು. ಹೆಂಗೆ ಇದನ್ನು ತಗೋಬೇಕು ನೀನು, ಹೆಂಗೆ ಚಾಲೆಂಜ್. ಯಾಕೆ ಎಲ್ಲೆಲ್ಲಿ ಬೀದಿ ದೀಪದಲ್ಲಿ ಓದ್ಬಿಟ್ಟು ವಿಶ್ವೇಶ್ವರನವರೆಲ್ಲ ಹೋಗಿಲ್ವಾ? ಅಬ್ದುಲ್ ಕಲಾಂ ಇವರು ನಮ್ಮ ರಾಷ್ಟ್ರಪತಿಗಳು ಎಲ್ಲಿ ಹುಟ್ಟಿ ಹೆಂಗೆ ಹೋದ್ರು ಅವರು, ಎಷ್ಟು ಚಾಲೆಂಜಿಂಗ್ ಆಗಿ ಹೋದ್ರು ಅವರು. ಇದೆಲ್ಲ ನೋಡಿ ಅವ್ರಿಗೆ ಸ್ಫೂರ್ತಿ ಕೊಟ್ಬಿಟ್ಟು ಹಿಂಗೆ ಇರ್ರಪ್ಪ ಅನ್ಬೇಕುನ, ನಂದೊಂದು ಕೊಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಮ ಪ್ರಾಬ್ಲಮ್ ಇದೆ ಅದನ್ನು ನಾನು ತೆಗಿತೀನಿ, ನೀನು ಇದೇ ಬೇಡ ನನ್ನ ಪ್ರಕಾರ, ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ನಿನಗೆ ತಾಕತ್ತಿದೆ ಬಾಪ, ನೀನು ಹೋಗ ಅವ್ರನ್ನೆಲ್ಲ ನೋಡಯ್ಯ. ಮೂರನೇ ಕ್ಲಾಸ್ ಓದ್ದವರು, ಐದನೇ ಕ್ಲಾಸ್ ಓದ್ದವರು, ಎರಡನೇ ಕ್ಲಾಸು ಓದಿನೇ ಇಲ್ದಿರೋರು, ಇನ್ನೇನೋ ಎಲ್ಲೋ ಹುಟ್ಟಿದವರು ಹೆಂಗೆಲ್ಲ ಮೆರೆದಿದ್ದಾರೆ, ಯಾವ್ಯಾವ ಮಟ್ಟಕ್ಕೆ ಹೋಗಿದ್ದಾರೆ, you can also do it ಅಂತ ಮೋಟಿವೇಟ್ ಮಾಡಿ ಅವ್ರನ್ನ. ಅವರು ನಾಳೆ ಬಗ್ಗೆ ಭರವಸೆ ತುಂಬಿ. ಈಗ ಇಲ್ಲಿ ಕೆಟ್ಟರೆ ಮುಂದಿನ ಜನ್ಮನೂ ಹೋಯ್ತು ಅಂತ ಹೇಳ್ಬೇಡಿ, ಹಿಂದಿನ ಜನ್ಮ ಅದು ಬೇಡ, ಈ ಜನ್ಮ ನಿಂದು, ಅದನ್ನು ಚೆನ್ನಾಗಿ ಇಟ್ಕೊಳ್ಳಪ್ಪ. ಅದಕ್ಕೆ ನೋಡಿ ಹೇಳ್ತೇವಲ್ಲ, ನಮಗೆ ಒಂದು ಮೋ ಒಂದು ಮೋಟಿವೇಟ್ ಮಾಡೋಕ್ಕೆ, ನಮಗೊಂದು ಧೈರ್ಯ ತುಂಬೋಕ್ಕೆ, ನಮ್ಮನ್ನು ಎತ್ತೋದಕ್ಕೆ ಯಾರೂ ಇರಲ್ಲ, ನಾವೇ ಮಾಡ್ಕೋಬೇಕು. ನನ್ನ ಹ್ಯಾಪಿನೆಸ್ ನಾನೇ ತಂದ್ಕೋಬೇಕು. ನಾವು ಬೇರೆಯವ್ರು ಮಾಡ್ತಾರೆ ಅಂತ ಕೂತ್ರೆ ಕಾಯ್ತಾನೇ ಇರ್ತೀವಿ, ಯಾರೂ ಬರಲ್ಲ. ಇವರೆಲ್ಲ ಈ ಮೋಟಿವೇಶನ್ ಸ್ಪೀಚ್ಗಳು ನೋಡಿದ್ರೆ ಅದನ್ನು ಕೇಳೇ ನೆಗೆಟಿವ್ ಆಗೋರಿದ್ದಾರೆ. ಓ ಇವರೆಲ್ಲ ಹಂಗಿರೋದ್ರೆ ನನಗೆ ಹಿಂಗಿರ್ಬೇಕು ಸರ್, ನಾನು ಅದೇ ಮಾಡಿದ್ನೇನೋ ಅಂತ ಹಿಂಗೆ ಹೋಗೋ ಬದಲು ನಿಮ್ಮ ಪಾಡಿಗೆ ನೀವೇ ತಂದ್ಕೊಳ್ಳಿ. ನಾಳೆ ನಂದು ಆಕಸ್ಮಿಕ ಸಾಂಗ್ ಇದೆಯಲ್ಲ, ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು ಅಂತ ಅಷ್ಟೇ. ಅದಿಟ್ಕೊಳ್ಳಿ, ಜುಮ್ ಅಂತ ಹೋಗಿ, ಇನ್ನೇನು ತಲೆ ಕೆಡಿಸ್ಕೋಬೇಡಿ. ಏನಾದರೂ ಆಗಲಿ ಬಿಡ್ರಿ. ಇವಾಗ ಅವ್ರು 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 ನೋಡಿ ಮಾಡಿದೆಲ್ಲ ನೂರಕ್ಕೆ ನೂರು ಸರ್ವ ಬಿಡ್ತಾವೆ ಎಲ್ಲರೂ. ಈಗ ಗ್ಯಾರಂಟಿ ಬರ್ಕೊಡ್ತಾರೆ ಅವರು, ನೀನು ನಾಳೆ ಹಿಂಗೆ ಆಗ್ತೀಯಪ್ಪ, ನೀನು ಅದರಿಂದ ಹೊರಗಡೆ ತಂದು ನೀನು ಇದು ಮಾಡ್ತೀನಿ, ಇಲ್ಲ ಅಂದರೆ ನಾನು ನಿನಗೆ ಒಂದು ಸಾವಿರ ರೂಪಾಯಿ ಕೋಟಿ ಬರ್ಕೊಡ್ತೀನಿ ಏನೋ ಒಂದು. ಅದು ಯಾರು ಮಾಡಲ್ಲ, ಯಾ ಗ್ಯಾರಂಟಿ ಇಲ್ಲ ಇದಕ್ಕೆಲ್ಲ, ಸುಮ್ಮನೆ ಮಾತುಗಳು.